ನಮ್ಮ ರಾಜ್ಯದಲ್ಲಿ ಸುಮಾರು 8-9 ಲಕ್ಷ ಸಂಸಾರಗಳು ಹಳ್ಳಿಗಳಲ್ಲಿ ಅವರಿಗೆ ಭೂಮಿನೂ ಇಲ್ಲ, ಮನೆಯೂ ಇಲ್ಲ, ಮನೆ ನಿವೇಶನವೂ ಕೂಡ ಇಲ್ಲ. ಈ ಒಂದು ದೊಡ್ಡ ಸಲ ಒಂದು ಸಂಕಲ್ಪ ಮಾಡಿದ್ದೇನೆ. ನನ್ನ ಒಂದು ಗುರಿ ಏನು ಅಂತ ಹೇಳಿದ್ರೆ, ನನ್ನ ಆಡಳಿತದ ಮುಖ್ಯ ಗುರಿ ನನಗಿರ್ತಕ್ಕಂಥದ್ದು, ನನಗೆ ಇರ್ತಕ್ಕಂಥ ಕಾಲದಲ್ಲಿ ಈ ನೀರಾವರಿ ಆದ್ರೂ ಪೂರೈಸಬೇಕು ನಮ್ಮ ರಾಜ್ಯದ್ದು ಅಂತ ಹೇಳಿ ನನ್ನ ದೊಡ್ಡ ಆಸೆ ಇದೆ. ಈ ಕನ್ನಡದ ಭಾಷೆ ನಮ್ಮ ಆಡಳಿತ ಭಾಷೆ ಮಾಡಬೇಕು ಎಂದು ಸರ್ಕಾರದ ಉದ್ದೇಶ ಇದೆ. ಜನತೆ ಯಾವ ಭಾಷೆ ಮಾತನಾಡ್ತಾರೋ ಆದ್ರಿಂದ ಆಡಳಿತ ನಡೆಯೋದಾದ್ರೆ ಅದು ಜನತೆಗೂ.
ನನ್ನ ಹೆಸರು ಡಾಕ್ಟರ್ ಕುಮಾರ್ ಅಂತ. ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರ ಮನೆ ನೋಡ್ಬೇಕಂತ ಬಂದ್ವಿ. ಈ ರೂಟಲ್ಲಿ ಇದ್ವಿ. ತಮ್ಮ ಹೆಸರು ಸರ್?
ಕೀರ್ತಿ ಕೊಂಡಿ.
ಇದು ದೇವರಾಜ ಅರಸು ಅವರು ಇರ್ತಕ್ಕಂಥ ಮನೆ.
ಮನೆ ಮನೆ, ಹೌದೌದು.
ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಮನೇಲಿ ಇದ್ರ, ಇದೇ ಮನೇಲಿ ವಾಸವಾಗಿದ್ರು.
ಹೌದೌದು, ಇಲ್ಲ ಇಲ್ಲ, ಇದೇ ಮನೇಲಿ.
ನೀವು ಖುದ್ದಾಗಿ ದೇವರಾಜ ಅರಸು ಅವರ ನೋಡಿದೀರಾ, ಜೊತೆ ಮಾತಾಡ್ತಿದ್ರು?
ನೋಡಿ, ಚಿಕ್ಕ ವಯಸ್ಸಲ್ಲಿ ನೋಡಿದ್ವಿ.
ಚಿಕ್ಕ ವಯಸ್ಸಲ್ಲಿ ನೋಡ್ತಿದ್ರು. ಹೇಗಿರ್ತಿದ್ರು ಅವರೆಲ್ಲ? ಆಕ್ಟಿವಿಟೀಸ್ ಎಲ್ಲ ಹೆಂಗಿರ್ತಿತ್ತು?
ಚೆನ್ನಾಗಿರೋದು, ಚೆನ್ನಾಗಿ ಚೆನ್ನಾಗಿ ಬರ್ತದೆ.
ಜನಗಳ ಜೊತೆ ಹೆಂಗ್ ಬೆರಿತಿದ್ರು?
ಫಸ್ಟು ಬಂದರೆ ದನಗಳಿಗೆ ಕೊಟ್ಟಿಗೆ ಫಸ್ಟು ನೋಡೋದು ಅವರು ದನಗಳಿಗೆ.
ಅಂದ್ರೆ ದನಗಳು, ಹಸು, ಕುರಿಗಳ ಮೇಲೆ ಬಹಳ ಪ್ರೀತಿ.
ಹಾಂ, ಹೌದೌದು, ತುಂಬ. ಹೌದೌದು.
ಅವ್ರದೆಲ್ಲ ಜಮೀನು ಆಸ್ತಿಯನ್ನ ಇದೆಯಾ ಇಲ್ಲಿ?
ಇದೆ, 25 ತೋಟ ಇದೆ ಮುಂದ್ಗಡೆ ಸ್ವಲ್ಪ.
ತೋಟ ಇದೆ. ಅದೇ ದೇವರಾಜ ಅರಸು ಅವರಿಗೆ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲ ಇದ್ರ, ಇದಾರ?
ಅಕ್ಕ ಇಲ್ಲ, ಸುಬ್ರಹ್ಮಣ್ಯ ಅರಸು, ಕೆಂಪರಾಜ ಅರಸು ಅಂತ.
ಸುಬ್ರಹ್ಮಣ್ಯ ಅರಸು, ಕೆಂಪರಾಜ ಅರಸು.
ಕೆಂಪರಾಜ ಅರಸು ಪಿಕ್ಚರ್ ತೆಗಿತೀರಲ್ಲ,
ಸುಬ್ರಹ್ಮಣ್ಯ ಅರಸು ಚಿಕ್ಕಪ್ಪ, ಚಿಕ್ಕಪ್ಪ ಅವರು.
ಹಾ,
ಪಿಕ್ಚರ್ ತೆಗಿತಾ ಇರೋದು.
ಇದೆಲ್ಲ ದೇವರಾಜ ಅರಸು ಅವರ ಭಾವಚಿತ್ರಗಳ ಇವೆಲ್ಲ.
ಹಾಂ ಸರ್, ಹಾಂ, ಅದು ಶತಮಾನೋತ್ಸವ ಐತಲ್ಲ, ಆಗ ಡಿಪಾರ್ಟ್ಮೆಂಟ್ ಅವ್ರು ಹಾಕಿರೋದು, ಹಾಕಿದ ಡಿಪಾರ್ಟ್ಮೆಂಟ್ ಅವ್ರು.
ಇದೇನು ಸರ್ ಇದು? ಪುರೋಹಿತರಲ್ಲ ನೀವು?
ಹಾಂ, ಕೈ ಕಾಲು ತೊಳೆಯಕ್ಕೆ ಬಂದು, ಆಚೆ ಕಡೆ ಬಂದು ಕೈ ಕಾಲು ತೊಳೆಯೋಕ್ಕೆ ಇಲ್ಲಿ ನೀರಿಡೋರು ಕೈ.
ಇದೇನಿದು? ಹಾ.
ಪ್ರಿಯ ಸ್ನೇಹಿತರೆ ನಮಸ್ಕಾರ. ಒಂದು ಕಾಲದಾಗೆ ಅತ್ಯದ್ಭುತವಾದ ಆಡಳಿತವನ್ನು ಕೊಟ್ಟು ಜನರ ಅಪಾರ ಪ್ರೀತಿಯನ್ನು ಗಳಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿಯ ಬಗ್ಗೆ ಇವತ್ತು ನಾವು ಮಾತಾಡಲೇಬೇಕಲ್ವ? ಪ್ರಿಯ ಸ್ನೇಹಿತರೆ, ನೋಡಿ ಹೇಗಿದೆ ಅಂತಂದರೆ, ಅವತ್ತಿನ ಕಾಲದಲ್ಲಿ ಅರಾಜಕತೆ, ಉಳುವವನೇ ಒಡೆಯ ಅಂತಕ್ಕಂಥ ಕಾನೂನು ಇಲ್ಲದೆ ಒಂದು ಶ್ರೀಮಂತರ ದಬ್ಬಾಳಿಕೆಗೆ ಒಳಗಾಗಿ ಒದ್ದಾಡ್ತಕ್ಕಂಥ ಜನರ ಪರ ಉಸಿರಾಗಿ ನಿಂತಿರ್ತಕ್ಕಂಥ ಮಹಾನ್ ವ್ಯಕ್ತಿಯ ಒಂದು ಜೀವನದ ಒಂದು ಚಿಕ್ಕ ಚಿತ್ರಣವನ್ನು ನಾವು ನೋಡ್ಬೋದಲ್ವ. ಈ ರಾಷ್ಟ್ರ ಕಂಡ ಮಹಾನ್ ಮುತ್ಸದ್ದಿ ರಾಜಕಾರಣಿಗಳಲ್ಲಿ ಡಿ ದೇವರಾಜ್ ಅರಸು ಅವರು ಅಗ್ರಗಣ್ಯರು. ಇವರು ಸುಮಾರು 1969ರಿಂದ 1979ರ ದಶಕದಲ್ಲಿ ಅರಸು ಯುಗ ಎಂದು ಹೇಳುವುದು ವಾಡಿಕೆಯಾಗಿದೆ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅತಿ ದೀರ್ಘಕಾಲ ಆಡಳಿತ ನಡೆಸಿ ಸಮಾಜದ ಹಿಂದುಳಿದ ವರ್ಗದವರು, ದಲಿತರು ಮತ್ತು ಬಡ ಜನರನ್ನು ಜಾಗೃತಗೊಳಿಸಿರ್ತಕ್ಕಂಥ ವ್ಯಕ್ತಿ ಅಂದರೆ ಅದು ನಿಜವಾಗ್ಲೂ ದೇವರಾಜ್ ಅರಸು ಕಣ್ರಿ. ಅವರಂಥ ಮಹಾನ್ ವ್ಯಕ್ತಿ ಇನ್ನೆಲ್ಲೂ ಸಿಗ್ಲಿಕ್ಕಿಲ್ಲ ಬಹುತೇಕ. ಅವ್ರು ಎಂಥ ಮಾನವತಾವಾದಿ ಅಂತಂದರೆ ಪ್ರಿಯ ಸ್ನೇಹಿತರೆ, ಅರಸು ಮಹಾ ಮಾನವತಾವಾದಿ, ಒಬ್ಬ ಜನಾನುರಾಗಿ ಅಂತ ಕರೀಲಿಕ್ಕೆ ಸಾಕಷ್ಟು ಉದಾಹರಣೆಗಳು ಕೊಡ್ಬೋದು. ಅವರನ್ನು ಒಂದೇ ಮಾತಲ್ಲಿ ಹೇಳಬೇಕಾದ್ರೆ, ಅವರು ಸಂಕಷ್ಟದಲ್ಲಿರುವವರನ್ನು ಕಂಡರೆ ಮರುಗುವ ಎಂಗರಳಿನಂಥ ಮಹಾನ್ ವ್ಯಕ್ತಿ ಮತ್ತು ಮುತ್ಸದ್ದಿ ನಾಯಕರು. ಅವರ ಹಲವಾರು ಸಾಧನೆಗಳನ್ನು ನಾವು ನೋಡ್ತಾ ಹೋದಾಗ ಇವತ್ತಿನ ಯುವ ರಾಜಕಾರಣಿಗಳಿಗೆ, ಹಲವು ರಾಜಕಾರಣಿಗಳಿಗೆ ಮಾದರಿ ಕೂಡ ಆಗ್ಬೋದು ಕಣ್ರಿ. 1941ರಲ್ಲಿ ಮೈಸೂರು ಸಂಸ್ಥಾನದ ಪ್ರಜಾಪ್ರತಿನಿಧಿ ಸಭೆಗೆ ಆಯ್ಕೆಯಾದ ಇವರು 1952ರಲ್ಲಿ ಹುಣಸೂರು ಕ್ಷೇತ್ರದಿಂದ ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. 1962ರಲ್ಲಿ ಎಸ್ ನಿಜಲಿಂಗಪ್ಪನವರ ಮಂತ್ರಿಮಂಡಲದಲ್ಲಿ ಕೂಡ ಒಬ್ಬ ಸಚಿವರಾಗಿ, 1967ರ ಮಂತ್ರಿಮಂಡಲದಲ್ಲಿ ಇವರು ಪ್ರವಾಸೋದ್ಯಮ ಇಲಾಖೆ ಮತ್ತು ಕಾರ್ಮಿಕ, ಸಾರಿಗೆ ಇತ್ಯಾದಿ ಖಾತೆಗಳನ್ನು ಸಮರ್ಥವಾಗಿ ನಿಭಾಯಿಸಿದ ಕೀರ್ತಿ ಡಿ ದೇವರಾಜ್ ಅರಸು ಅವರಿಗೆ ಸಲ್ತದೆ. ಇವರನ್ನ ಮೌನ ಕ್ರಾಂತಿಯ ಹರಿಕಾರ ಅಂತಲೂ ಕೂಡ ಕರೀತಾರೆ. ಯಾಕಂದ್ರೆ ನಮ್ಮ ನಾಡಿನ ಸಾಮಾಜಿಕ, ಶಿಕ್ಷಣ ಮತ್ತು ಆರ್ಥಿಕ ಕ್ಷೇತ್ರದ ಪರಿವರ್ತನೆಯ ಬಯಕೆಯನ್ನ ಪ್ರಜ್ಞಾಪೂರ್ವಕವಾಗಿ ಸೃಷ್ಟಿ ಮಾಡಿ ಡಿ ದೇವರಾಜ್ ಅರಸು ಅವರು ಕನ್ನಡ ನಾಡಿನ ಜನಜೀವನ ಇನ್ನಿತರ ಬಿರುದುಗಳನ್ನು ಪಡೆದುಕೊಂಡು ಒಂದು ಅತ್ಯದ್ಭುತ ರಾಜಕಾರಣಿಯಾಗಿ ನಮ್ಮ ನಿಮ್ಮನ್ನ ನೋಡಿ ಹೋಗಿರ್ತಕ್ಕಂಥ ಮತ್ತು ಈ ನೆಲವನ್ನು ಆಳಿ ಹೋಗಿರ್ತಕ್ಕಂಥ ಮಹಾನ್ ಮುತ್ಸದ್ದಿ ನಾಯಕರು ಕೂಡ. ಇವರು ಗೇಣಿದಾರರ ವಿಮೋಚನೆಯ ಬಗ್ಗೆ ಹಲವಾರು ವಿಚಾರಗಳನ್ನು ಮಾಡಿದರು. ಅಂದಿನ ಕಾಲದಲ್ಲೇ ದೇವರಾಜ್ ಅರಸು ಸ್ವಾಭಿಮಾನಿ, ಆತ್ಮಗೌರವದಲ್ಲಿ ಅವರಿಗೆ ಅಚಲ ನಂಬಿಕೆ, ಇನ್ನೊಬ್ಬರ ಹಂಗಿನಲ್ಲಿ ಬಾಳದ ಆತ್ಮಾಭಿಮಾನಿ ರಾಜಕಾರಣಿ ಅಂದರೆ ಅದು ಡಾಕ್ಟರ್ ದೇವರಾಜ್ ಅರಸು ಅವರು. ಅವರು ಈ ಗುಣ ಓದುತ್ತಿರುವಾಗಲೇ ಸುವ್ಯಕ್ತಗೊಂಡಿತ್ತು. ಮೈಸೂರು ಅರಸು ಬೋರ್ಡಿಂಗ್ ಶಾಲೆಯಲ್ಲಿ ಓದುವುದನ್ನು ನಿರಾಕರಿಸಿ ಸ್ವತಂತ್ರವಾಗಿ ಓದು ಮುಂದುವರಿಸಿದ ಈ ವ್ಯಕ್ತಿ ಮುಂದೊಂದಿನ ಅತ್ಯಂತ ದೊಡ್ಡ ರಾಜಕಾರಣಿ ಆಗ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಅಂಥ ಸಂದರ್ಭದಲ್ಲಿ ಮುಂದೆ ಮೌನ ಹರಿಕಾರರಾಗಿ, ಸಾಮಾಜಿಕ ಪರಿವರ್ತನೆಕಾರರಾಗಿ, ಸರ್ವಶಾಲಿಯಾಗಿ, ಸತ್ವಶಾಲಿ ವ್ಯಕ್ತಿಯಾಗಿ, ಗರಡಿ ಮನೆಯ ಪೈಲ್ವಾನರಾಗಿ ಅವರು ಮುಂದೆ ಬಂದಿರತಕ್ಕಂಥದ್ದು ಈ ನಾಡಿಗೆ ಒಂದು ಅತ್ಯದ್ಭುತವಾದ ಕೊಡುಗೆ ಕೂಡ ಹೌದು. ನಾವು ಸುಮ್ಮನೆ ಹೀಗೆ ಸ್ನೇಹಿತರೊಟ್ಟುಗೂಡಿ ಒಂದು ಚಿಕ್ಕ ಪ್ರವಾಸ ಅಂತ ಹೋದಾಗ ಸಹವರ್ತಿ ಪತ್ರಕರ್ತರೊಡನೆ ಅವರ ತವರೂರಾಗಿರ್ತಕ್ಕಂಥ ಕಲ್ಲೇನಹಳ್ಳಿಗೆ ಭೇಟಿ ನೀಡಿದಾಗ ಸಿಕ್ಕಿರ್ತಕ್ಕಂಥದ್ದು ಜ್ವಲಂತ ಉದಾಹರಣೆಗಳು. ಅಂದಿನ ಕಾಲದ ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಇವರ ದೇವರಾಜ ಅರಸು ಅವರ ಮನೆಗೆ ಬಂದಿದ್ರು ಅನ್ನೋದಕ್ಕೆ ಹಲವಾರು ಸಾಕ್ಷ್ಯಾಧಾರಗಳು, ಅವರ ಭಾವಚಿತ್ರಗಳು ಕೂಡ ಇವತ್ತು ನಾವು ಕಾಣ್ಬೋದು. ಅಚಾನಕ್ಕಾಗಿ ಆ ದಾರಿಯಲ್ಲಿ ಹೋಗಬೇಕಾದಾಗ ಕಲ್ಲೇನಹಳ್ಳಿಗೆ ಭೇಟಿ ಕೊಟ್ಟಾಗ, ಮಹಾನ್ ಮಾನವತಾವಾದಿ ದೇವರಾಜ್ ಅರಸು ಅವರ ಮನೆಗೆ ಭೇಟಿ ಕೊಟ್ಟಾಗ ಅದು ನಿಜಕ್ಕೂ ಒಂದು ದೇವಸ್ಥಾನದಂತೆ ಕಂಡದ್ದು ಯಾವ ಒಂದು ಅನುಮಾನವೇ ಬೇಡ. ಅಂತ ಮನೆಯಲ್ಲಿ ಹುಟ್ಟಿ ಬೆಳೆದು ಇಡೀ ಕರ್ನಾಟಕದ ಅತ್ಯದ್ಭುತ ರಾಜಕಾರಣಿಗಳಲ್ಲಿ ಒಬ್ಬರಾಗಿ ಮೆರೆದು ಹೋಗಿರ್ತಕ್ಕಂಥ ದೇವರಾಜ್ ಅರಸು ಅವರ ಹಲವಾರು ಕೊಡುಗೆಗಳು, ಯೋಜನೆಗಳು ಇವತ್ತು ಕರ್ನಾಟಕ ಸರ್ಕಾರ ಜಾರಿಯಲ್ಲಿ ತರ್ತದೆ. ಹಿಂದುಳಿದ ವರ್ಗದವರಿಗೆ ಅವರದೇ ಆದ ಒಂದು ಈ ನಿಗಮವೂ ಕೂಡ ಹುಟ್ಟಾಕಿರ್ತಕ್ಕಂಥದ್ದು. ಸೊ ಬಂಧುಗಳೇ, ಈ ಥರದ ರಾಜಕಾರಣಿಗಳು ಇವತ್ತಿನ ಜನಮಾನಸದಲ್ಲಿ ಉಳಿದಿದೆ ಅಂತಂದರೆ ಅವ್ರು ಎಂಥ ಕಾಯಕವನ್ನು ಮಾಡಿ ಹೋಗಿದ್ದಾರೆ ಅನ್ನೋದನ್ನು ನಾವು ನೆನಪಿಸ್ಬೇಕಾಗ್ತದೆ. ಜೊತೆಗೆ ಇವತ್ತಿನ ರಾಜಕಾರಣಕ್ಕೆ ಅಂಥ ಮಹಾನ್ ವ್ಯಕ್ತಿಗಳ ಒಂದು ವಿಚಾರಧಾರೆಗಳು ಕೂಡ ಬೇಕಾಗ್ತವೆ. ಅವರ ಒಂದು ವ್ಯಕ್ತಿತ್ವ ಕೂಡ ಇಂದಿನ ರಾಜಕಾರಣದಲ್ಲಿ ಬೇಕಾಗಿರೋದು ಸತ್ಯ ಕೂಡ. ಬಂಧುಗಳೇ, ಇದೇ ಥರದ ಹಲವಾರು ರಾಜಕಾರಣಿಗಳನ್ನು ನೋಡಿರುತ್ತೇವೆ, ಕೇಳಿರುತ್ತೇವೆ. ಆದರೆ ಅವರೆಲ್ಲರಿಗಿಂತಲೂ ಒಂದು ಕೈ ಮೇಲು ಎನ್ನುವಂಥ ಕರ್ನಾಟಕ ಕಂಡಿರ್ತಕ್ಕಂಥ ಅತ್ಯುತ್ತಮ ಮುಖ್ಯಮಂತ್ರಿ, ರಾಜಕಾರಣಿ, ಮೇಧಾವಿ ಅಂತಾರೆ ಅದು ಡಿ ದೇವರಾಜ್ ಅರಸು ಅವರು. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲೇನಹಳ್ಳಿಯಲ್ಲಿ ಜನಿಸಿರ್ತಕ್ಕಂಥವರು, ಇಡೀ ರಾಜ್ಯ ರಾಷ್ಟ್ರವೇ ಕಂಡಿರ್ತಕ್ಕಂಥ ಮಹಾನ್ ಧೀಮಂತ ನಾಯಕರಂದರೆ ತಪ್ಪಾಗಲಾರ್ದು. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.